ಏನು ಬೇಕು? ಏನು ಬೇಕು? ಏನೈತಿ ಇಲ್ಲಿ? ಕಾಚು. ಎಷ್ಟು ರೂಪಾಯಿ ಇದು? ಇದು ಎಷ್ಟು ರೂಪಾಯಿ ಇದು? ಎಷ್ಟಿದು? 100. ಹಾಂ, ಕೊಡು ಇಲ್ಲಿ, ಜಾಬಲ್ಲಿ ಮಾಡು. ಹಾಂ, ಹ್ಞೂ. ನಾನು ಮಾಡ್ತೀನಿ, ನಾನು ಮಾಡ್ತೀನಿ. ಹಾಂ, ಹ್ಞೂ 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 ಹ್ಞೂ, ಎಲ್ಲ ಜೋಬಲ್ಲಿ ಹಾಕ್ಬಿಟ್ಟೆ. ಜೋಬ್ ಕಿತ್ತೋಗುತ್ತೆ. ಹಾಂ, ನಿನ್ ಕಲ್ ತಗೊಳಕ್ಕಾಗಲ್ಲ. ತಗೋ ನೋಡೋಣ, ಹೆಂಗೆ ತಗೋತಿ ತಗೋ ನೋಡ್ತೀನಿ. ತಗೋ ನೋಡೋಣ. ನನ್ನ ಜೋಬಿಗೆ ಕೈ ಹಾಕ್ತೀಯ ಛತ್ರಿ? ಹರಿದೋಗುತ್ತೆ ಕಣೋ, ಹರಿದೋಗುತ್ತೆ ದುಡ್ಡು. ಆಗಲ್ಲ, ಬತ್ತಿಲ್ಲ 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 ಬತ್ತಿಲ್ಲ, ಆಗಲ್ಲ. ತಗೊಂಬಿಟ್ಟ, ಕೊನೆಗೂ ತಗೊಂಬಿಟ್ಟ. ದರ್ಶು ದರ್ಶು ದರ್ಶು, ನಾನು ಯಾರನ್ನ ಕೂಗ್ತಾ ಇರೋದು? ಏಯ್ ತಗೋ ನನ್ನ ಮಗನೇ, ಅದನ್ನ ಬಿಸಾಕ್ತಾರೆ ಕೆಳಗಡಿಕೆ. ತಗೋ. ಹಾಂ, ಏನದು? ಏನದು? ಅಲ್ಲಿ ನೋಡು, ಅಲ್ಲಿ, ಇಲ್ಲಿ ಇಲ್ಲಿ. ಹಾಂ, ಜೋಬಲ್ಲಿ ಇಟ್ಕೋಬೇಕಾ? ಮತ್ತು ನೀನು ಮತ್ತೆ ವಾಪಸ್ ತೆಗಿಯೋದೇನಕ್ಕೆ ಜೋಬಿಂದ? ಎಷ್ಟು ರೂಪಾಯಿ ಅದು? ಎಷ್ಟದು? ಅಲ್ಲಿ ನೋಡು, ಅಲ್ಲಿ ನೋಡು, ಇಲ್ಲಿ ಇಲ್ಲಿ ಅಲ್ಲಿ. ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಮೊಬೈಲ್ ನೋಡು. ಹ್ಞೂ ಹ್ಞೂ, ಹಾಂ, ಇಟ್ಕೊಂಡೆ ಬಿಡು. ಅಲ್ಲ, ಜೋಬಲ್ಲಿ ಇಟ್ಕೊಂಡಿದ್ದೀನಿ. ಹ್ಞೂ.
ಏಯ್, ಅರ್ಧ ಹಾಕ್ಬಿಟ್ಟಿ ಆಮೇಲೆ. ಅರ್ಧ ಹಾಕ್ಬಿಟ್ಟಿದ್ಯಾ ಕಣೋ, ಕೊಡೋ ಇಲ್ಲಿ. ನಂದು, ನಂದು, ನಂದು. ಹಾಂ, ತಿಂಡಿ ತಗೊಳಕ್ಕೆ, ತಿಂಡಿ ತಗೊಳಕ್ಕೆ. ತಿಂಡಿ ತಗೊಂಬರೋಣ ಅದರಲ್ಲಿ. ತಿಂಡಿ ತೊಗೊಂಬರೋಣ. ಮತ್ತೆ ಇನ್ನೇನು ಬೇಕು? ಏನು ಬೇಕು ಹೇಳು. ಹೋಗಲು ಕೂಡ ನಮ್ದಿದು. ಕೊಡಪ್ಪ, ಇಟ್ಕೋತೀನಿ. Thank you, very good. ಹಾಂ, ಗುಡ್ ಗರ್ಲ್. ಎಲ್ಲ ಜೋಬಲ್ ಐತೆ ಬಿಡು, ಜೋಬಲ್ ಐತೆ. ತಗೋ ನೋಡೋಣ, ತಗೋ. ಹಾಂ, ತಗೋ ನೋಡೋಣ. ನೋಡಿ, ಐತೆ, ಎಲ್ಲ ಜೋಬಲ್ ಐತೆ. ಗೊತ್ತಿಲ್ಲ.
ಅಕ್ಕಿ ದುಡ್ಡು ಹಂಗಾರೆ ಇನ್ನೂ ಹಾಕಿಲ್ಲ ಯಪ್ಪ.
ಹ್ಞೂ, ಅಕ್ಕಿ ದುಡ್ಡು ಹಾಕಿಲ್ಲ.
ಅವರೆಲ್ಲ.
ಹಾಂ, ಅವ್ರನ್ನೇ ಹೇಳಿದ್ದು.
ಅಕ್ಕಿ ಬೇಕು ಅಂತ.
ಎಷ್ಟೈತೆ ದುಡ್ಡು? ಎಷ್ಟೈತೆ?
ಅಮ್ಮನ ಅಂಗಡಿ ಬಿಡಿ.
ತತ್ತು. ಹಾಂ, ಒಂದು. ಹಾಂ, ಜೋಬಲ್ಲಿ ಇಟ್ಕೊಂಡಿದ್ದೀನಿ ಬಿಡು. ಒಂದು, ಒಂದು, ಒಂದು. ಹಾಂ, ಎರಡು. ಹಾಂ, ಆಯ್ತು. ಹಾಂ, ಮೂರು. ಹ್ಞೂ, ಐದಲ್ಲ ಅದು, 100 ರೂಪಾಯಿ. ನೀನು ಅರ್ಧ ಹಾಕ್ತೀಯಾ? ಹಾಂ.